ಇರ್ಲಿ. ಈಗ ನಾನು ಒಂದು ವಿಚಾರ ಮಾನ್ಯ ಸಭಾಧ್ಯಕ್ಷರೇ, ನನ್ನ ವೈಯಕ್ತಿಕ ಲಾಭ ರಾಷ್ಟ್ರದ ಚಿಂತನೆ ವಿಚಾರದಲ್ಲಿ ಬಂದಾಗ ನಾನು ನನ್ನ ರಾಷ್ಟ್ರ ಪ್ರಮುಖವಾದದಂತ ಅರ್ಪಿಸ್ಕೊಳ್ಳೋಣ. ಇವತ್ತು ನನ್ನ ಜನಾಂಗ, ನನ್ನ ರಾಜ್ಯದ ಪ್ರಶ್ನೆ ಬಂದಾಗ ನಾವು ಯಾವ ರೀತಿ ರಾಷ್ಟ್ರದ ಮುಂದೆ ತಲೆ ತಗ್ಗಿಸ್ಬೇಕು ಹೇಳಿ ಮಾನ್ಯ ಸಭಾಧ್ಯಕ್ಷ? ದಲಿತರ ಶೋಷಣೆ ಒಂದ್ ಕಡೆ ಆದ್ರೆ, ನನ್ನ ಜನಾಂಗದ ಶೋಷಣೆ ಒಂದ್ ಕಡೆ ಆದ್ರೆ, ಕೇಂದ್ರ ಸರ್ಕಾರದ ಚಿಂತನೆ ವಿಚಾರದಲ್ಲಿ ಬದಲಾವಣೆ ಮಾಡೋಂಥ ಹೋರಾಟ ವಿರೋಧ ಪಕ್ಷದವರಿಂದ ಬೇಕಾಗಿದೆ ಅನ್ನೋದನ್ನ ನಾನು ಅವ್ರ ಮುಂದೆ ಕೇಳ್ಕೊತೀನಿ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ಬಡತನ ಒಂದು, ನಾನೊಬ್ಬ ಮತ್ತೊಮ್ಮೆ ಡಾಕ್ಟರ್ ಆಗಿ ಹೇಳ್ತೇನೆ, ಬಡತನನೇ ದೊಡ್ಡ ರೋಗ. Poverty is the biggest illness. ಅದನ್ನ ಯಾವ ರೀತಿ ಬದಲಾವಣೆ ಮಾಡೋದು?
ಕೆಲಸ ಮಾಡಿ.
ಆ ಕಾರಣಕ್ಕೋಸ್ಕರನೇ ಅವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡ್ ಸಾವಿರದ ಹದಿಮೂರರಲ್ಲಿ ಬಂದ ತಕ್ಷಣನೇ ಯಾರು ಹೊಟ್ಟೆ ಹಸ್ಕೊಂಡು ಮಲಗಬಾರ್ದು ಅಂತೇಳಿ ಅನ್ನದ ಭಾಗ್ಯವನ್ನ ಕೊಟ್ಟು ಇಡೀ ದೇಶಕ್ಕೆ ಎಚ್ಚೆತ್ಕೊಂಡಂಗ್ ಮಾಡಿದ್ರು. ಅದೇ ರೀತಿ ಡಿ ಕೆ ಶಿವಕುಮಾರ್ ಸಾಹೇಬರು ಪದಗ್ರಹಣ ಮಾಡಿದ ಮೊದಲನೇ ದಿನನೇ ಅವ್ರು ಹೇಳಿದ್ರು, ನಾನು ಹೇಗಾದ್ರೂ ಮಾಡಿ ಬಡವರಿಗೆ ಸಹಾಯ ಮಾಡಬೇಕು ಅಂತೇಳಿ ವಿಶೇಷವಾದಂತಹ ಫೈನಾನ್ಷಿಯಲ್ ಗ್ಯಾರಂಟಿ ಸ್ಕೀಮ್ ಗೃಹಲಕ್ಷ್ಮಿ. ಇವತ್ತು ಬಹಳಷ್ಟು ಜನ ಆಡ್ಕೋತಾರೆ, ಎರಡ್ ಸಾವಿರ ರೂಪಾಯಿ ಏನಾಗ್ಬಿಡುತ್ತೆ, ಎರಡ್ ಸಾವಿರ ಬದಲಾವಣೆ ಏನಾಯ್ತು. ನಾನು ನೋಡಿದೀನಿ ಕಣ್ಣಾರೆ, ಗ್ರಾಮಗಳಲ್ಲಿ ಹಳ್ಳಿಗಳಲ್ಲಿ ಇವತ್ತು ನಾವು ಇನ್ನೂ ಐದು ಸಾವಿರ ಜನಕ್ಕೆ ನಾವು ಮನೆಗಳು ಕೊಡಿಸ್ಲಿಕ್ಕೆ ಬಹಳಷ್ಟು ಹೋರಾಟ ಮಾಡ್ತಾ ಇದ್ದೀವಿ. ಕುಟುಂಬದವ್ರು ಗುಡಿಸ್ಲಲ್ಲಿದ್ದಾರೆ, ಅವ್ರಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಪ್ರತಿ ವರ್ಷ ಕೊಟ್ರೆ ಆ ಬದುಕಿನ ಬದಲಾವಣೆ ಬೆಳಕನ್ನು ನೋಡ್ಬೇಕು ಅಂದ್ರೆ ಎಲ್ಲಾರು ಯಾರು ಬೆಂಗಳೂರಲ್ಲಿ ಬಂದು ನೋಡ್ಬೇಕು ಮಾನ್ಯ ಸಭಾಧ್ಯಕ್ಷ. ದಯವಿಟ್ಟು ಗ್ಯಾರಂಟಿ ಸ್ಕೀಮ್ ಗೃಹಲಕ್ಷ್ಮಿ ಬಗ್ಗೆ ಯಾರು ವಿರೋಧ ಮಾಡಿದ್ರೆ ಆ ಶಾಪ ತಟ್ಟುತ್ತೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಒಂದು ಚಾಲೆಂಜ್ ಕೊಡ್ತೇನೆ, ಯಾರಾದ್ರೂ ಮುಂದಿನ ಸರ್ಕಾರ ಯಾವುದೇ ಬದಲಾವಣೆ ಆದ್ರೂ ಯಾರು ಗ್ಯಾರಂಟಿ ಸ್ಕೀಮ್ ನಿಲ್ಲಿಸ್ಲಿಕ್ಕೆ ಆಗಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷ.
ಓಕೆ,
ಸಭಾಧ್ಯಕ್ಷ, ಗ್ಯಾರಂಟಿನ ಎರಡ್ ಸಾವಿರ
ಮಾತಾಡಿ
ಆಯ್ತು, ಅವ್ರು ಮಾತಾಡ ನಿಮ್ಗೆ
ರೂಪಾಯಿ ಯಾರು ವಿರೋಧ ಮಾಡಿಲ್ಲ,
ಮಾತ್ ಈಗ
ಏನಾಗಿದೆ?
ಸರಿಯಾದ ಸಮಯಕ್ಕೆ ಕೊಡ್ಲಿ ಅಂತ ಆಸೆ ಅಷ್ಟೇ.
ನಮ್ಮ ವಿರೋಧ ಪಕ್ಷದವರು ಒಂದ್ ಮಾತನ್ನು ಕೇಳ್ಪಟ್ಟೆ,
ಆಯ್ತು ರಂಗನಾಥ್ ಅವರೇ,
ಎರಡ್ ಸಾವಿರ ಅಲ್ಲ ಐದ್ ಸಾವಿರ ಕೊಡಿ, ಎರಡ್ ಸಾವಿರ ಅಲ್ಲ ಐದ್ ಸಾವಿರ ಕೊಡಿ,
ವಿರೋಧ ಪಕ್ಷದವರು ಒಂದ್ ಮಾತನ್ನು ಕೇಳ್ಪಟ್ಟೆ,
ನೀವು ಮಾತಾಡಿ.
ನಾನು
ಹತ್ತು ಸಾವಿರ ಕೊಡಿ.
ಅವ್ರು ಮಾತಾಡಿದ್ರೆ ಯಾಕೆ ರಿಯಾಕ್ಷನ್ ಮಾಡ್ತೀರಿ? ಆಯ್ತು ರಂಗನಾಥ್, ಫಿನಿಶ್ ಮಾಡಿ.
ಮಾತಾಡ್ತೀನಿ. ಈಗ ಇನ್ನೊಂದು ಮಾತು ಹೇಳ್ತೇನೆ, ಮುಂದಿನ ಸಾಲಿನ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಸರ್ಕಾರ ಬಂದ್ರೆ ಎರಡ್ ಸಾವಿರ ಇರೋಂಥ ಗ್ಯಾರಂಟಿ ಸ್ಕೀಮ್ನ ನಾಲ್ಕು ಸಾವಿರ ರೂಪಾಯಿ ನೀವೇ ಕೇಳಿದ್ರಿ ಮಾಡ್ಲಿಕ್ಕೆ ನಾವು ತಯಾರಾಗ್ತೇವೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ
ಸರ್ಕಾರ ಬಂದೇ ಬರುತ್ತೆ, ನಾವು
ಹತ್ತು ಸಾವಿರ ಮಾಡ್ಬೇಕು, ಹತ್ತು ಸಾವಿರ.
ಬರಲ್ಲ ಬಿಡೋಣ, ಬದಲಾವಣೆ ಅಂತ ನೀವೇ
ಉತ್ತಮವಾದ ಕೆಲಸ ಮಾಡೇ ಮಾಡ್ತೀವಿ.
ಆಯ್ತು ರಘುಮೂರ್ತಿ ಅವರೇ, ರಂಗನಾಥ್
ಹೇಳಿದೀರಾ.
ಮಾನ್ಯ ಸಭಾಧ್ಯಕ್ಷ, ಒಂದೆರಡು ನಿಮಿಷ ಕೇಳ್ಕೊಳ್ಳಿ ಮಾನ್ಯ ಸಭಾಧ್ಯಕ್ಷ. ಇವತ್ತು ಏನು ಇವತ್ತು ನಮ್ಮ ಬಿಜೆಪಿಯವರು ಟೀಕೆ ಮಾಡ್ತಾರೆ, ಯಾವ ಕಾರಣಕ್ಕೋಸ್ಕರ ಹರಿಯಾಣದಲ್ಲಿ, ಡೆಲ್ಲಿಲಿ, ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿ ಸ್ಕೀಮ್ ತಂದ್ರು?
ಆಯ್ತು, ಹೇಳಿದ್ದೇನೆ, ಯಾಕೆ ಮತ್ತೆ ಮತ್ತೆ ಹೇಳ್ತೀರಿ? ಮೊನ್ನೆಯಿಂದ ಅದನ್ನೇ ಹೇಳ್ತ ಕೇಳ್ತಿದ್ದೆ ನಾನು.
ಇವತ್ತು ಎಲ್ಲ ಇಲಾಖೆಯಲ್ಲೂ ಮಾನ್ಯ ಸಭಾಧ್ಯಕ್ಷ ನಮ್ದೇನಿದೆ, ಹುಡುಗರಿಗೆ ಕೆಲಸ ಕೊಡಿಸ್ಬೇಕು.
ಹೊಸ ಸಭೆ ಅನ್ನೋದು ಹೇಳಿ. ಓಕೆ,
ಇವತ್ತು ಒಬ್ಬ ನಾನು ಎಂ ಬಿ ಪಾಟೀಲ್ ಸಾಹೇಬರಿಗೆ ವಿಶೇಷವಾಗಿ ಧನ್ಯವಾದ ಹೇಳ್ತಿ ಬಯಸ್ತೇನೆ. ಫಾಕ್ಸ್ಕಾನ್ ಅಲ್ಲಿ ಒಂದೇ ಕಡೆ ಇವರೆಲ್ಲ ಹೋಗಿ ವಿರೋಧ ಪಕ್ಷದವ್ರಿಗೆ ಟೂರಿಸ್ಟ್ ಕರ್ಕೊಂಡೋಗಿ ತೋರಿಸ್ಬೇಕು. ಐವತ್ತು ಸಾವಿರ ಜನಕ್ಕೆ ಕೆಲಸ ಕೊಡೋಂತ ಒಂದು ವಿಶೇಷವಾಗಿ ಸಿಟಿ ಏನು ಕ್ವಿನ್ ಸಿಟಿಯಿಂದ ಹಿಡಿದು ಸಿಗ್ನೇಚರ್ ಸಿಟಿಯಿಂದ ಹಿಡಿದು
ಅಣ್ಣ ಅಣ್ಣ
ಮುನ್ರಾಜ್ ಕುತ್ಕೊಳ್ಳಿ.
ಬದಲಾವಣೆ ತರಂತ ಒಂದು ಪ್ರಯತ್ನವನ್ನು ಮಾಡಿದ್ವಿ.
ನಮ್ ಕ್ಷೇತ್ರ ಸರ್, ಅಲ್ಲೋಗಿ ನೋಡಿದೀನಿ ಸರ್, ನಾನು ಒಂದು ಐದ್ ಸತಿ ಹೋಗಿದ್ದೀನಿ.
ನೀವು ಮತ್ತೆ ಮಾತಾಡುದಿಲ್ವಾ? ಮತ್ತೆ ಮಾತಾಡುದಿಲ್ವಾ ನೀವು? ಮತ್ತೆ ಮಾತಾಡುದಿಲ್ವಾ ಮುನ್ರಾಜ್?
ನನ್ ನಮ್ಮ ಮನೆಯಿಂದ ಐದ್ ಕಿಲೋಮೀಟರ್ ಐತಡ ಸರ್.
ಮತ್ತೆ ಮಾತಾಡುದಿಲ್ವಾ?
ಫಾಕ್ಸ್ಕಾನ್ ಬಗ್ಗೆ ಅವರೇ ಹೇಳಿದ್ ಸರ್, ಅವರೇ ಹೇಳಿದ್ ಸರ್.
ಹಾಗಾದ್ರೆ ಕುತ್ಕೊಳ್ಳಿ, ಅವ್ರು ಮುಗಿಸ್ಲಿ, ಅವ್ರು ಹೇಳ್ತಾರೆ. ನೀವು ರಿಯಾಕ್ಷನ್ ಕಡೆ ಕೇಳಲಿಲ್ಲ.
ಸರ್ ಮೂವತ್ ಸಾವಿರ ಜನಕ್ಕೆ ಕೆಲಸ ಕೊಟ್ಟವ್ರೆ, ನನ್ ತಾಲೂಕಲ್ಲಿ ಐನೂರು ಜನಕ್ಕೂ ಕೊಟ್ಟಿಲ್ಲ.
ಆಯ್ತು, ನೀವು ಮತ್ತೆ ಮಹತ್ವದ ಕ್ಲಾರಿಫಿಕೇಶನ್ ಕೊಡಿ. ರಂಗನಾಥ್ ಕಂಟಿನ್ಯೂ
ನನ್ ತಾಲೂಕವ್ರು ಐನೂರು ಜನಕ್ಕೂ ಇಲ್ಲ.
ಕಂಟಿನ್ಯೂ ಅಪ್ಪ, ಅಲ್ಲಿ ಯಾಕೆ
ನಾನು ಕೇಳ್ಕೊಂಡಿದ್ದೀನಿ ಸರ್ನು
ಧೀರಜ್ ಮುನಿ,
ಮಾತಾಡ್ತೀರಿ?
ಮೀಟಿಂಗ್ ಮಾಡಿ ಅಂತ.
ಹೆಸರು ಧೀರಜ್ ಅಲ್ಲ,
ರಂಗನಾಥ್ ಅವ್ರೆ ಟೈಮ್ ಇಲ್ಲ, ಮಾತಾಡಿ.
ಎಲ್ಲ ಆಚೆಯಿಂದ ಬಂದಿರೋರು ಬಿಟ್ರೆ ನಮ್ ರಾಜ್ಯದವ್ರಿಗೆ ನಮ್ ತಾಲೂಕವ್ರಿಗೆ ಇಲ್ಲ, ನಮ್
ಧೀರಜ್
ಧೀರಜ್ ನೀವು
ಧೀರಜ್
ಜಿಲ್ಲೆಯವ್ರಿಗೆ ಕೆಲಸ ಇಲ್ಲ.
ಮಾತಾಡಬೇಡಿ. ಆಯ್ತು,
ಧೀರಜ್ ಯಾರ್ಯಾರು ಬೇಕು ತಂದು ಕೊಡಿ, ಅದನ್ನ ಯಾವ ರೀತಿ ನಮ್ಮ ಮಂತ್ರಿಗಳ ಜೊತೆ ಕೂತ್ಕೊಂಡು ಮಾತಾಡೋಣ, ಬಟ್ ವಿಡಿಯೋ ರೆಕಾರ್ಡ್ ಮಾಡ್ಕೋಬೇಡಿ.
ಕುಣಿಗಲ್ ಅವ್ರೆ ಕಂಟಿನ್ಯೂ. ಕುಣಿಗಲ್
ಮಾನ್ಯ ಸಭಾಧ್ಯಕ್ಷರೇ, ಈಗ ಬೆಂಗಳೂರಲ್ಲಿ ಇವಾಗ ಮಾರ್ಚ್ ನಮ್ಮ ಅಶ್ವತ್ಥಣ್ಣ ಇದ್ದಾರೆ, ನೀರಿನ ಅಭಾವ ಶುರು ಆಗ್ಬೇಕಾಯ್ತು. ಇವತ್ತೇನು ಸರ್ಕಾರದವ್ರು ತೆಗೆದುಕೊಂಡಿರಂತ ಫಿಫ್ತ್ ಫೇಸಿನ ಹಂತದಲ್ಲಿ ನೀರು ಟಿ ಕೆ ಹಳ್ಳಿಯಿಂದ ಕೊಡಿಸ್ತಾರಂತದ್ರಲ್ಲಿ ಈ ಅಭಾವ ಗೋಚರ ಆಗದಾರಂತ ಪರಿಸ್ಥಿತಿನ ನಿರ್ಮಾಣ ಮಾಡಿ ಇವತ್ತು ನಾನು ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಸಾಹೇಬರು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ,
ಹಾಗೇನೆ ಇವತ್ತು ಏರ್ಪೋರ್ಟ್ ನಿರ್ಮಾಣದಿಂದ ಹಿಡಿದು ಕ್ವೀನ್ ಸಿಟಿಯಿಂದ ಹಿಡಿದು ಸಿಗ್ನೇಚರ್ ಪಾರ್ಕಿಂದ ವಿಶೇಷವಾಗಿ ತರ್ತಾ ಇದ್ದೇವೆ. ಟ್ರಾಫಿಕ್ ಜಾಮ್ ತೆಗಿಬೇಕು ಅಂತಿದ್ದೀವಿ. ಇವತ್ತು ಟನಲ್ನ ಮೂಲಕ ಟ್ರಾಫಿಕ್ ಜಾಮ್ಗಳನ್ನು ತೆಗೆಯುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಬೇಕು ಅಂತ ಬೆಂಗಳೂರಲ್ಲಿ ಹೊರಟಿದ್ದಾರೆ. ಪ್ರತಿಯೊಂದು ಹಂತದಲ್ಲೂ ಬಹಳಷ್ಟು ಯೋಚನೆ ಮಾಡಿ ಇವತ್ತು ಅಭಿವೃದ್ಧಿಯ ಬಗ್ಗೆ ವಿರೋಧ ಪಕ್ಷದವರು ಎಷ್ಟೇ ವಿರೋಧ ಮಾಡಿದ್ರು ಸಹ ನಾವು ಅಭಿವೃದ್ಧಿಯ ದಿಕ್ಕಿನಲ್ಲಿ ಹೋಗೋಂಥ ಪಥವನ್ನ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಮಾತನ್ನ ಹೇಳ್ತೀನಿ.
ಆಯ್ತು ರಂಗನಾಥ್.
ಈಗ ನಮ್ಮ ನಮ್ಮ ತಾಲೂಕು ವಿಚಾರ ಬರ್ತೀನಿ ಒಂದ್ ನಿಮಿಷ ಮಾನ್ಯ ಸಭಾಧ್ಯಕ್ಷ.
ರಘುಮೂರ್ತಿ ರಘುಮೂರ್ತಿ
ಡಿಲಿಮಿಟೇಷನ್ ಡಿಲಿಮಿಟೇಷನ್ ಅನ್ನೋದು ಏನ್ ಇವಾಗ ಮರು ವಿಂಗಡಣೆ ಮಾಡ್ತಾ ಇದ್ರೆ ಮಾನ್ಯ ಸಭಾಧ್ಯಕ್ಷ, ನಿಮ್ಗೂ ಇದು ಬಹಳಷ್ಟು ಎಚ್ಚರವಾದಂತ ಪ್ರಶ್ನೆ ಮಾನ್ಯ
ರಘುಮೂರ್ತಿ ಅವ್ರೆ
ಕೇಂದ್ರ ಸರ್ಕಾರದ ಮಾತಾಡ್ಬೋದು, ಅವರು ಇದೇ ಮಾತಾಡ್ಬೋದಿತ್ತಲ್ಲ.
ಸಭಾಧ್ಯಕ್ಷರೇ. ಅಂದು ಇಡೀ ಭಾರತ ದೇಶದಲ್ಲೇ ಫ್ಯಾಮಿಲಿ ಪ್ಲಾನಿಂಗ್ ವಿಚಾರದಲ್ಲಿ ಕೊಟ್ಟಂತ ಆದೇಶ ಕೇಂದ್ರ ಸರ್ಕಾರದಿಂದ ಪಾಲಿಸ್ತಿರೋಂಥವ್ರು ಕರ್ನಾಟಕದವರು, ತಮಿಳುನಾಡವರು, ಕೇರಳದವರು ಮತ್ತು ಆಂಧ್ರ ಪ್ರದೇಶರು. ಇವತ್ತು ಮರು ವಿಂಗಡಣೆ ಮಾಡೋಂಥ ಸಂದರ್ಭದಲ್ಲಿ ನಾವು ಫ್ಯಾಮಿಲಿ ಕಂಟ್ರೋಲ್ ಮಾಡಿರೋದ್ರಿಂದ ಮಕ್ಕಳುಗಳು ಒಂದು ಕುಟುಂಬಕ್ಕೆ ಎರಡು ಮಾಡಿರೋಂಥ ವಿಚಾರದಲ್ಲಿ ಇವತ್ತು ನಾವು ನೊಂದ್ಕೊಂಡು ಕೇಂದ್ರ ಸರ್ಕಾರದವ್ರು ಹೇಳ್ತಾರೆ ಜನಗಣತಿ ಆಧಾರದ ಮೇಲೆ ರಾಜಕೀಯದ ಪ್ರತಿನಿಧಿ ಮಾಡ್ತೇವೆ ಅಂತ. ನಾನು ಮತ್ತೊಮ್ಮೆ ಪ್ರಶ್ನೆ ಕೇಳ್ತೇನೆ, ನಾವು ನಿಮ್ಗೋಸ್ಕರ ಗೌರವ ಕೊಟ್ಟು ಎಲ್ಲಾ ರೀತಿಯಲ್ಲೂ ಶಿಸ್ತು ಬದ್ಧತೆಯಲ್ಲಿ ಇರುವಂತ ಕುಟುಂಬದ ಕರ್ನಾಟಕ ರಾಜ್ಯದವರಿಗೆ ಇವತ್ತು ರಾಜಕೀಯದ ಒಂದು ಪ್ರತಿನಿಧಿಗಳನ್ನ ಕಡಿಮೆ ಮಾಡಿಕೊಂಡು ಉತ್ತರ ಪ್ರದೇಶವ್ರಿಗೆ, ಅಸ್ಸಾಂ ಅವ್ರಿಗೆ, ಬಿಹಾರ್ ಕೊಡಂತ ಎಷ್ಟು ನ್ಯಾಯ ಮಾನ್ಯ ಸಭಾಧ್ಯಕ್ಷ?
ಓಕೆ, ಮಾತಾಡು ಚರ್ಚೆ
ಈ ವಿಚಾರದಲ್ಲಿ ನಾವೆಲ್ಲ ವಿರೋಧ ಪಕ್ಷದವ್ರು ಕೈ ಜೋಡಿಸ್ಬೇಕು. ಇವತ್ತು ಅವ್ರು ಯಾವ ಪಕ್ಷನಾರ ಇರಲಿ, ಮುಂದಿಗೆ ಮುಂದಿನ ಅವರ ಒಂದು ಸಂತತಿ ವಿಚಾರದಲ್ಲಿ ಪ್ರಶ್ನೆ ಬದುಕುಗೋಸ್ಕರ ಹೋರಾಟ ಮಾಡಬೇಕು ಮಾನ್ಯ ಸಭಾಧ್ಯಕ್ಷ. ಕೊನೆಯದಾಗಿ ಇವತ್ತು ಯಾರು ಇದನ್ನ ವಿಚಾರನ ಅರ್ಥ ಮಾಡ್ಕೋತಾ ಇಲ್ಲ. ನಮ್ಮ ಗ್ರಾಮೀಣ ಪ್ರದೇಶದ ಮಾನ್ಯ ಸಭಾಧ್ಯಕ್ಷ ಎರಡು ಪ್ರಾಬ್ಲಮ್ ಇದೆ. ಒಂದು online problem problem online games problem, ಒಂದು ಡ್ರಗ್ಸ್ ಪ್ರಾಬ್ಲಮ್. ಮೊನ್ನೆ ತಾನೇ seventy two crores rupees M D M A ಮತ್ತೆ ಹೆರಾಯಿನ್ ಮತ್ತೆ ಕೊಕೇನ್ ಸಿಕ್ಕಿದೆ ಮಾನ್ಯ ಸಭಾಧ್ಯಕ್ಷ.
ಆಯ್ತು.